ಇರಿ, ನನ್ನ ಕೈಲೊಂಚೂರು ಶಾಂಪು ಐತೆ.
ಆಯ್ತಾಯ್ತಾಯ್ತು, ಸುಮ್ಮನಿರು ಸುಮ್ಮನಿರು. ನಮ್ಮ ವೈಟಿನೇ ಚಂದ.
ಇಲ್ಲ ಪಾಪ.
ಓ ನಿದ್ರೆನ ಚಿನ್ನಮ್ಮ,
ನಿದ್ದೆ.
ಇದಂತೂ ಹತ್ಕೊಂಡ್ಬಿಟ್ರೆ ಇಳಿತಾನೆ ಇರ್ಲಿಲ್ಲ ಪಾಪ ಕೆಳಗಡೆಗೆ. ಈಗ ಒಳ್ಳೆ ಯಾವ್ದನ್ನೂ ಕಂಡುಹಿಡಿಯಕ್ಕಾಗಲ್ಲ. ತಿಕ್ಕ ಉಜ್ತಾ ಇರೋದು, ನಿದ್ದೆ ಬರ್ತೈತಿ, ತಿಕ್ಕ ಉಜ್ತಾ ಇರೋದು.
ಚಿನ್ಮರಿ, ಅಯ್ಯೋ
ಸಾಕು ಬಿಡಮ್ಮ.
ಸಾಕು ಬಿಡಮ್ಮ
ಅಯ್ಯ.
ತಡಿಯವ ಅಕ್ಕ ಬೇಗ.
ಪಾಪ.
ತಲೆ ತಲೆಗೆ ಹಾಕೊಂಡ್ ತಲೆಗೆ.
ಅಪ್ಪಿ ನಿಂಗೆ ಸೀಮಂತನ ಮಾಡ್ತೀನಿ ಮಗನೇ, ನೀವು ಮೊಟ್ಟೆ ಇಡೋಕೆ ಶುರು ಮಾಡಿದ್ಮೇಲೆ. ನಮ್ಮ ಕೋಳಿಗೆ ಸೀಮಂತ ಅಂತ, ಸೀಮಂತ ಸೀಮಂತ.
ಏ
ನೋಡಿಲಿ ಹೆಂಗೆ ನಮ್ಮ ಕೋಳಿ, ಚಿನ್ನಿ ಕೋಳಿ ಮರಿ ಇದು. ಬಂಗಾರಿ ನಿದ್ದೆ ಮಾಡ್ತಿದೀವೋ ಚಿನ್ನಿ ಇಲ್ಲಿ? ಓಯ್ ನಿದ್ದೆ ನಮ್ಮ ಮಗನ.
ನಿದ್ದೆ.
ಸಾರಿ ಚಿನ್ನಮ್ಮ, ನೀವು ಒಂದೂವರೆ ತಿಂಗಳಾಗಿತ್ತು ಸ್ನಾನ ಮಾಡಿ.
ಪ್ರಶ್ನೆ ಮಾಡಿದ್ದಂಗೆ ಭಾರಿ ಚೆನ್ನಾಗಿದೆ.
ಬಾಯಲ್ಲಿ ನಮ್ಮ ರೂಮ್ನ ಎಷ್ಟು ಚೆನ್ನಾಗಿ ಇಟ್ಟಿರ್ತೀನಿ ನಾನು ನೋಡು, ಹೆಂಗೆ ಮಾಡಿದ್ಯಾ ನೋಡು, ನೀನೇ ನೋಡು. ಅಲ್ಲ ನೀನು ನಿನ್ನ ರೂಮಲ್ಲಿ ಇರಬೇಕಿತ್ತು, ನನ್ನ ರೂಮ್ಗೆ ಯಾಕೆ ಬಂದೆ?
ಬನ್ನಿ ಬನ್ನಿ, ನಮ್ಮ ರೂಮ್ ತೋರಿಸ್ತೀನಿ. ಬನ್ನಿ, ನಮ್ಮ ರೂಮ್ ತೋರಿಸ್ತೀನಿ.
ಇರು ನೋಡಿ ನಮ್ಮ ರೂಮ್ನ ಎಷ್ಟು ಗಬ್ಬಾಗಿಟ್ಟವಳೆ.
ಬನ್ನಿ, ನಮ್ಮ ರೂಮ್ ಎಷ್ಟು ಕ್ಲೀನ್ ಆಗಿದೆ.
ಹಾಂ ನೋಡಿ, ಹಾಂ ನೀನು ಎಂಥ ಕೇಡಿ ಇರ್ಬೋದು ಹೇಳಿ ಮತ್ತೆ. ಹಾಂ ಎಷ್ಟು ನೀಟಾಗಿ ಇಟ್ಕೊಂಡು ನನ್ನ ರೂಮಿಗೆ ಬರ್ತಾಳೆ ಓದ್ಕೊಳ್ಳೋಕೆಲ್ಲ ಚೆಲ್ಲಾಪಿಲ್ಲಿ ಮಾಡಿ.
ನಮ್ಮ ರೂಮ್ ನೋಡಿ ಎಷ್ಟು ಕ್ಲೀನ್ ಆಗಿದೆ.
ನೋಡಿದ್ರಲ್ಲ ಈಗ ಹೆಂಗೆ
ಏ ಅಲ್ಲಿ ಫ ಇಲ್ಲಿ ಫೈವ್ ಜಿ ಸಿಗಲ್ಲ, ಅದಕ್ಕೆ ಅಲ್ಲಿ ಬರ್ತೀನಿ.
ಅದು ಫೈವ್ ಜಿ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಬಂದು ಅಲ್ಲಾಣ ಮಾಡಕ್ತೀಯಾ? ಶೀನ್ ಕುಣಿತಾವೆ ಅಂದ್ರೆ ಇವತ್ತು ಹೊಸ ವರ್ಷದಲ್ಲಿ ನಾವು ಫಸ್ಟ್ ಟೈಮು ಅಂದರೆ ಇದೇ ಮೊದಲನೇ ವರ್ಷ ಬಂದೆ, ಒಂದೂವರೆ ತಿಂಗಳಾಯಿತು. ಈ ಏರಿಯಾ ಹೆಂಗಪ್ಪ, ನಾನಂತೂ ಸೆಲೆಬ್ರೇಷನ್ ಮಾಡೋಕ್ಕೂ ಭಯ ಆಗದನಿ, ಎಲ್ಲೇನಾರು ಕಿರ್ಚಿದ್ರೆ ಏನ ಅಕ್ಕಪಕ್ಕದವ್ರೇನು ಬೈತಾರೆ ಅಂತ. ಈ ಕಡೆ ಎಲ್ಲ ಮಲಗ್ಬಿಟ್ಟಾರೆ, ನಮ್ಮ ಮನೇಲಿ ಒಬ್ಬರೇ ಹಿಂಗೆ ಕಿರ್ಚಾಡ್ತಿರೋದು. ಅದು ಚೆನ್ನಾಗಿ ಅನ್ನಿಸ್ತು ಈ ವರ್ಷ ಅಲ್ವಾ, ಖುಷಿ ಆಯ್ತು. ಇವೆಲ್ಲನೂ ನಿನ್ನೆ ತೊಳೆದೋಗಿರೋ ಪಾತ್ರೆಗಳನ್ನೂ ತೋರಿಸ್ಕೊಂಡಿಲ್ಲ ನೀವು ನಾಯಿಗಳ.
ನಾನು ತೊಳೆದಿದ್ದೀನಿ ಪಾತ್ರೆನ.
ತೆಗಿ ತೆಗಿ.
ಮೈ ಯಾಕೆ ಇಷ್ಟೊಂದು ಅರ್ಜೆಂಟಲ್ಲಿ ಮಾಡ್ತಿದ್ಯಾ?
ಕರೆಂಟ್ ಹೋಗ್ಬಿಟ್ಟಿತ್ತಪ್ಪಿ ಇವಾಗ ಈ ಕಡೆ. ಕರೆಂಟ್ ಹೋಗ್ಬಿಟ್ಟಿತ್ತು, ಕರೆಂಟ್ ಹೋಗ್ಬಿಟ್ಟಿತ್ತು.
ಮೈ ಏನಾದ್ರೂ ಮಾತಾಡು.
ಇಷ್ಟೋ ತನಕ ಕಾದಿದ್ದು ನೋಡು ವಡೆಗೆ, ವಡೆ ಪಾಯಸ ಮತ್ತೆ ಇನ್ನೇನಂತೆ
ಹೋಯ್ತು ಮತ್ತೆ.
ಆಯ್ತು ಮಾಡೋ ಮಾಡ್ತಾಳೆ ನೋಡು. ಇದು ಬೆಳ್ಳು ಶುಂಠಿ ಎತ್ಕೊ, ಶುಂಠಿ ಎತ್ಕೊ, ಅದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎತ್ಕೊ, ಬೆಳ್ಳುಳ್ಳಿ ಎತ್ಕೊ ನೋಡಲ್ಲಿ,
ಇಲ್ಲೇ
ನೀನು ಅರ್ಜೆಂಟ್ ಮಾಡಬೇಡ.
ಬೆಳ್ಳುಳ್ಳಿ ಎತ್ಕೊ, ಬೆಳ್ಳುಳ್ಳಿ ಎತ್ಕೊ, ಬೆಳ್ಳುಳ್ಳಿ ಒಂದು ಮೂರು ಗಂಟೆ ಎತ್ಕೊ, ಎತ್ಕೊ ಒಂದಷ್ಟು, ಒಂದು ಆರು ಎತ್ಕೊ.
ಎಷ್ಟು ಬೇಕು?
ಇಲ್ಲಿ ನಾನು ವಡೆಗೂ ಬೇಕು,
ಏಯ್ ಒಡೆ ಒಡೆಗೂ ರುಬ್ಕೋಬೇಕು.
ವಡೆಗೂ ರುಬ್ಕೋಬೇಕು ನೋಡು. ವಡೆಗಣೆ ಒಂದು ನೆನೆಸಿರೋದು ಆಯ್ತಾ.
ತಗೊಳ್ಳಿ.
ಇದಿಲ್ಲ ಕಣಪ್ಪಿ, ಸೋಂಪು ತರಿಸ್ಬೇಕಿತ್ತು. ಸೋಂಪಕ್ರೆ ಚೆನ್ನಾಗಿರೋದು ನೋಡಿ. ಹಿಂಗೆ ಅರ್ಜೆಂಟು ನಾನು ಅವಾಗಲೇ ಮಸಾಲೆ ಮೇಲೆ ಇಟ್ಕೋಬೇಕಿತ್ತು, ಬರಲ್ಲ ಬರಲ್ಲ ಅಂದ್ಕೊಂಡು ಇಷ್ಟೋ ತನಕ ಕಾದಿದ್ದು.
ಅಮ್ಮ ಹೊಡಿ ಬನ್ನಿ, ನನಗೆ ಹೊಡಿಯಕ್ಕೆ ಬರಲ್ಲ.
ಅದನ್ನ ಹೊಡಿತೀನಿ ನಾನು. ಇನ್ನೇನು ಹೇಳ್ದೆ ಹೇಳು?
ಬೆಳ್ಳುಳ್ಳಿ
ಇದೆಯಾ ಅದಕ್ಕಪ್ಪಿ? ವಡೆ ಬಾತಿಗೆ ರುಬ್ಕೊಂಡೆ, ಇವಾಗ ವಡೆಗೆ ರುಬ್ಕೋತಾರೆ. ಕರೆಂಟ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಪ್ರತಿಯೊಂದ್ರ ಬೆಲೆನೂ ಅದು ಹೋದಾಗಲೇ ಗೊತ್ತಾಗೋದು. ನೀ ಹಾಂ ಇದ್ದಾಗ ಗೊತ್ತಾಗಲ್ಲ. ದಪ್ಪಗೆ ರುಬ್ಕೊಂಡಿದ್ದೀನಿ ನಿಜವಾಗ್ಲೂ. ಪ್ರತಿಯೊಂದ್ರ ಬೆಲೆನೂ ಇಲ್ದಿದ್ದಾಗಲೇ ಗೊತ್ತಾಗೋದು, ಇದ್ದಾಗ ಏನು ಗೊತ್ತಾಗಲ್ಲ. ಆಮೇಲೆ ಬೇಳೆ ರುಬ್ಕೋಬೇಕು ಇದನ್ನ. ಬೇಳೆ ಒಂದು ರುಬ್ಕೊಂಡ್ಬಿಟ್ರೆ ಆಯ್ತು, ಇವತ್ತು ಅಡುಗೆ ಫಿನಿಶ್. ಹೊಸ ವರ್ಷಕ್ಕೆ ನಮ್ಮ ಮನೇಲಿ ಅಡುಗೆ ನೋಡಿ ಹೆಂಗೆ ಚೆಲ್ಲಾಪಿಲ್ಲಿ ಮಾಡ್ಕೊಂಡಿದ್ದೀನಿ. ಹೊಸ ವರ್ಷಕ್ಕೆ ಇವತ್ತು ಬಾತು ಪಾಯಸ ವಡೆ. ಪ್ರೀತು ನಾನು ಇದು ಇದು ತರುವೆ, ಯಾವುದು ಗಟ್ಟಿ ಹಾಲು, ಇದು ಸ್ಪೆಷಲ್ ಹಾಲೇನಾ ಇದುವೇ?
ಕಟ್ಟಿ ಅಲ್ಲ ಇದು. ಹ್ಞೂ
ಒಂದು ಲೀಟ್ರ್ ಹಾಲು ತರಿಸಿದ್ದೀನಿ ಪಾಯಸಕ್ಕೆ. ಅವರೆಕಾಯಿ ಸ್ವಲ್ಪ ಇತ್ತು ಇಲ್ಲಿ. ಇದೇನು ಹಿಂಗೈತೆ ಅವಳು ಎಲ್ಲ ಬತ್ಕೊಂಡತ್ತೆ ಗಿಡ.
ನೀನು ಹೇಳಿದ್ದು.
ಬಿಡ್ಸಕ್ಕವ ಪ್ಲೀಸ್, ನನ್ನ ಮಗ ಬಿಡಿಸ್ಕೊಡ್ತಾನೆ ಪ್ಲೀಸ್, ನನ್ನ ಮಗ.
ಏ ಆಗಲ್ಲ ಹೋಗು. One hour extra four demand.
ಹಾಂ ಹೋಗು. ಕೋಳಿ ಮರಿಗಳಿಗೆ ಮೆಂತ್ಯ ಸೊಪ್ಪು ಸೊಪ್ಪುಗಳನ್ನೇ ಹೆಚ್ಚಿಟ್ಟಿರೋದು ನೋಡಿ ಅವಳು. ಇವು ಕೋಳಿ ಫುಡ್ ಇದು, ಇನ್ನೂ ಬರುತ್ತೆ ಸುಮಾರು. ಟೊಮೊಟೊ ಎಲ್ಲ ಕೊಡ್ತೀನಿ ಹೋಗುವ. ಎಲ್ಲ ಹರಡ್ಕೊಂಡಿದ್ದೀನಿ.
ಹರಡ್ಕೊಂಡೇ ಮಾಡೋದ್ವಿ ಯಾವಾಗ್ಲೂ.
ಆ ಮುಚ್ಚು ಬಾಯ್ನ, ನೀನೇನು ಎಲ್ಲನೂ ಇದಾಗಿ ಮಾಡ್ತೀಯ. ಹರಡ್ಕೊಳ್ದೇನೆ ಮಾಡ್ದೇನೆ ನೋಡಿ ಇಲ್ಲಿ ಅಪ್ಪಿ ಕರ್ಬೇವು ನೋಡಿಲಿ, ಕರ್ಬೇವ್ದು ಕಾಯಿಗಳು ಹತ್ರ ಬಾ.
ನಾನೇ ತಂದಿದ್ದು.
ಕರ್ಬೇವು ಕಾಯಿ ಇವಳೇ ತಂದಿದ್ದು, ಇವಳು ಒಬ್ಬಳೇ ತರೋದು, ಯಾರೂ ತರಲ್ಲ. ನಾನು ಎಷ್ಟು ಕ್ಲೀನಾಗಿ ಮಾಡ್ಬಿಟ್ಟೋಗ್ತೀನಪ್ಪಿ ಮನೇನ ಹೇಳು ಪ್ರಿಯಮ್ಮ.
ಹ್ಞೂ ಹೌದು, ನೀನೇ ಕಣ, ನೀನೇ ಕಣ.
ಯಾರು ಕ್ಲೀನಾಗಿರ್ತಾರೆ ಹೇಳೋ ಅಡುಗೆ ಮನೇನ? ಹಾನೆಸ್ಟಾಗಿ ಹೇಳು ಅನಿ, ನೀನು ಹೇಳವಿ.
ನಾನು
ಹಾನೆಸ್ಟಾಗಿ ಹೇಳು, ನಿನ್ನ ಮನಸ್ಸು ಮನಸ್ಫೂರ್ತಿ ಹೇಳು.
ಆನೆಸ್ಟ್ ಆಗಿ ಮನಸ್ಸಿಂದ ಹೇಳ್ತೀನಿ ನಾನು.
ಇಲ್ಲ ಹಂಗ ನೀನ್ ಸುಳ್ಳಿ ಅಂತ ಅರ್ಥ. ನೀನ್ ನಿಜವಾಗ್ಲೂ ಹುಟ್ಟು ಸುಳ್ಳಿಗಳು ನಿಜ ಹೇಳಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ. ಅಲ್ಲ, ನಾವು ಮನೇಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಬೇಕಲ್ವ ಅಪ್ಪಿ. ನೋಡಿ ಬಾತ್ ರೆಡಿ ಆಗ್ತಾ ಇದೆ. ಅವರೆಕಾಳು, ಬೀನ್ಸು, ಕ್ಯಾರೆಟು, ಬದನೆಕಾಯಿ, ಮೆಂತ್ಯ ಸೊಪ್ಪು ಎಲ್ಲನೂ ಹಾಕಿ ವೆಜ್ ಪಲಾವ್ ರೆಡಿ ಆಗ್ತಾ ಇದೆ. ಹರಡಾಕಿಡ್ತಾ ಇದ್ದೀನಿ. ಕಡಲೆಬೇಳೆ ವಡೆ ತುಂಬ ಚೆನ್ನಾಗಿರುತ್ತೆ, ನಮ್ಗೆ ಇಷ್ಟ. ಬಾತ್ಗೆ ಕಡಲೆಬೇಳೆ ವಡೆನೇ ಚಂದ ಅಲ್ವಾ? ಯಾರು ಕಡಲೆಬೇಳೆ ವಡೆ ತುಂಬ ಇಷ್ಟ ಬಾತ್ಗೆ ಕಾಂಬಿನೇಷನು ನೀವೇ ಹೇಳಿ. ಅವಳಿಗೆ ಉದ್ದಿನ ವಡೆ ಇಷ್ಟ ಅಂತೆ, ನನಗೆ ಮಸಾಲೆ ವಡೆ ಇಷ್ಟ. ಶಾವಿಗೆ ಪಾಯಸ,
ಶಾವಿಗೆ ಪಾಯಸ
ಶಾವಿಗೆ ಪಾಯಸ ಸ್ವಲ್ಪ ಇದು ಕುಡಿಯಂಗೆ ಮಾಡ್ತೀವಿ ನಾವು,
ಏನಾಯ್ತು ಮಾಡ್ತೀರಾ?
ಕುಡಿ ಕುಡಿಯಂಗೆ.
ಕುಡಿಯಂಗೆ
ದ್ರಾಕ್ಷಿ, ಗೋಡಂಬಿ, ಬಾದಾಮ್ ಪೌಡ್ರು, ಹಾಲು ಹಾಕಿ ಮಾಡಿರೋಂಥ ಶಾವಿಗೆ ಪಾಯಸ ಇದು.
ಗೊತ್ತಿರಲಿಲ್ಲ ನಮಗೆ.
ವಡೆ, ಕಡಲೆಬೇಳೆ ವಡೆನ ಒಂದು ಬಿಟ್ಟಿರೋದು, ಟೇಸ್ಟಿಗೆ ಬಿಟ್ಟವಳೆ. ಉಪ್ಪು ಖಾರ ನೋಡ್ಕೊಳ್ಳೋಕ್ಕೆ, ಉಪ್ಪು ನೋಡ್ಕೊಳ್ಳೋಕ್ಕೆ ಖಾರ ಏನು ಕರೆಕ್ಟಾಗಿರುತ್ತೆ,
ಮೇಡಮ್ ಖಾರ ಇಲ್ಲ ಅಂದ್ರೆ ಏನು ಮಾಡ್ತೀರಾ?
ಖಾರ ಏನಿರುತ್ತೆ ಅಪ್ಪಿ.
ಖಾರ ಇರುತ್ತೆ, ನಾವು ಹಾಕೋದೇ ಖಾರ ಬಿಡು.
ಅಲ್ಲ ಮೇಡಮ್,
ಬೇಗನೆ ಆಗೈತೆ ಅಪ್ಪಿ, ಹೆಂಗೆ ಹೋಲಿಸ್ಕೊಂಡ್ರೆ ಅಡಿಗೆ.
ಬೇಗ ಬೇಗ ಹೇಳ್ಬೇಕು ಅದಕ್ಕೆ.
ತಕ್ಷಣಕ್ಕೆ ಇಟ್ಕೊಂಡಿದ್ದು, ಕರೆಂಟ್ ಬಂದ ತಕ್ಷಣ ಪಾತ್ರೆ ಇಟ್ಕೊಂಡಿರೋದು, ಆಮೇಲೆ
ಅದಕ್ಕೆ
ನೋಡೀಗ
ರುಬ್ಕೊಂಡಿರೋದು. ಅದು ಬೆಂದೇ ಇಲ್ಲ. ಹಾಂ, ನೀನೇ ತಿನ್ನು, ನೀನೇ ತಿನ್ನು, ನೀನೇ ತಿನ್ನು, ನೀನೇ ತಿಂತೀಯ ಬಿಸಿ ಬಿಸಿ, ನಂಗೆ ತಿನ್ನೋಕ್ಕಾಗಲ್ಲ.
ಸಾಕು, ಈಗ ನೋಡಿ ಬೇಗ ಹಾಕದ.
ಹೆಂಗೈತೆ ಹಾಕದಾ?
ನನ್ನ ನಾಲ್ಗೆ ಬೆಂದೋಗ್ಬಿಡುತ್ತೆ ಅಲ್ಲಿ.
ಅವಳು ಹಂಗೆ ತಿಂತಾಳೆ ಪ್ರೀತು, ಒಸಿ ಬಿಸಿ ತಿನ್ನಲ್ಲ. ಸಾಕಮ್ಮ ಆವು ಅಂತಾನೆ ಅಂತಿಲ್ಲ.
ಹ್ಮ್ ಸಾಕು,
ನಾನು ಕಟ್ಕೊಡ್ತೀನಿ, ಅವಳು ಬಿಡ್ತಾಳೆ.
ನಾನು ಹಾಕ್ಲಾ?
ಹಾಂ, ನಿಂಗೆ ಹಾಕೋಕ್ಕಾಗಲ್ಲ.
ನಾನೇ ಮಾಡ್ಕೊಡ್ತೀನಿ ಕೊಡು.
ಏ ಅಮ್ಮ, ಆದ್ರೆ ಏನು ಮಾಡ್ತೀರಾ ಅಮ್ಮ?
ಹಾಕು ಬಾ, ಹಾಕು ಬಾ, ಹಾಕು ಬಾ,
ಜಾಗ ಬಿಡಿ,
ಆಗಲ್ಲ ಆಗಲ್ಲ ಅನ್ನೋದಕ್ಕೆ
ಜಾಗ ಬಿಡಿ.
ಹಾಕು ಬಾ.
ಹಂಗೆ ಹೇಳ್ಬಾರ್ದು ಅಮ್ಮಂದಿರು.
ಸರಿ ಸರಿ ಬಾ, ಈಗ ಹಾಕು, ನಿಂದು ಹಾಕು ಬಾ. ನಿಂದು ಶೇಪ್ ಹೆಂಗಿರುತ್ತೆ ಹೆಂಗಿರುತ್ತೆ ನೋಡೋಣ ಬಾ. ನನಗೇನಂತೆ ಸದ್ಯ ಮಾಡಿಕೊಟ್ರೆ ಚಂದ ಅಲ್ವಾ, ನಾನು ಕುತ್ಕೊಂಡು ತಿಂತೀನಿ ನಾನು ಬೇಕಿರೆ.
ನಾನಂತೂ ಹೇಳ್ದೆ ಅವತ್ತು ಚಿತ್ರಾನ್ನ ಮಾಡ್ತೀನಿ ಅಂತ.
ಹ್ಞೂ, ನೀನು ಚಿತ್ರಾನ್ನ ದಬ್ಬಾಕ್ತೀನಿ ಅಂತ ಅಂದೆ.
ಹ್ಞೂ, ನೀನೇ ಮಾಡಕ್ ಬಿಟ್ಬಿಟ್ಟೆ ನೋಡಲ್ಲಿ, ಏನೇನೋ ಮಾಡ್ತೀಯ ಅಂದ್ಬಿಟ್ಟು.
ಹಾಂ,
ನೀವೇ ಅಂದಿದ್ದು ಅಮ್ಮ, ನಾನು ಮಾಡು ಅಂದಿದ್ರೆ ನಾನು ಮಾಡುವೆ ಅಮ್ಮ.
ಇವತ್ತು ನನ್ನ ಮಕ್ಕಳಿಗೆ ಹೊಸ ವರ್ಷ, ವಡೆ ಪಾಯಸ ಬಾತ್ ತಿನ್ನಲಿ.
ಅಯ್ಯೋ, ಈ ಥರನೇ ಡೌ ಅಂತಾರಮ್ಮ.
ಅದರೊಳಗೂ ಗುರುವಾರ ಬಂದೈತೆ. ಪ್ರಿ ಅಪ್ಪಿ ಇನ್ನೊಂಚೂರು ದಪ್ಪ ಕಟ್ಟವ. ವಡೆ ಪಾಯಸ ಮತ್ತು ಏನೋ ತಿನ್ನಲಿ ಸ್ಪೆಷಲ್ ಆಗಿ ಅಂತ ಮಾಡಿದ್ರೆ.
ಬ್ಲಾ ಬ್ಲಾ ಮಮ್ಮಿ ಮಾಡು.
ಹ್ಞೂ, ಲಾಭನೇ. ಡಗ ಡಗ ಡಕ್ ಏನು ರಂಪ ಮಾಡಕ್ಕೆ ತಗುವೋ ಗೊತ್ತಿಲ್ಲ. ಹಾ ಹಾ ಹಾ, ಕುತ್ಕೊಂಡ್ಬಿಡು ಹಂಗೇನೆ.
ಈ ಸೋಪು ಸೋಪು ಕಣ್ಣು.
ಏ ಏನಿಲ್ಲ, ಶುರುವಾಯ್ತು ಶುರುವಾಯ್ತು. ಸುಮ್ಮನೆ ಏನಾಗಲ್ಲ. ಒಂದು ಎರಡು ಇವ್ರು ನೋಡಿ ಎಷ್ಟು.
ಏಯ್ ಏಯ್, ಏನು ಮಾಡಲ್ಲ.
ಅನಿ ಹೋಗು, ನೀನು ಬಟ್ಟೆ ಗಲೀಜಾಗುತ್ತೆ
ನಾನು ಸ್ನಾನ ಮಾಡ್ಬೇಕಲ್ಲ ಬಿಡಿ.
ಹಂಗಂತ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಸುಮ್ಮನಿರು ಸುಮ್ಮನಿರು.
ಹಂಗೆ ಇಟ್ಕೊಳ್ಳಿ.
ವಾಸನೆ ಒಳ್ಳೆ ಹುಚ್ಚ ವಾಸನೆ ಹೊಡೆದಂಗೆ ಹೊಡಿತಾ ಇದ್ದೀರಾ.
Wait a minute. Who are you?
ಸುಮ್ಮನಿರು, ಏನು ಮಾಡಲ್ಲ. ಮೊದಲು ವಾರದಲ್ಲಿ ಎರಡು ಸರಿನಾರು ಮಾಡಿಸುವೆ ಅವತ್ತು ಹೋದ್ ಸರಿ ಆಗಿದ್ದಲ್ಲ.
ಈಜು ಸಮ ಪಾಪ ಈಜು.
ಇಲ್ಲಿ ಹಿಂಗೆ ಗ್ರಿಪ್ ಇಟ್ಕೊ, ಹಿಂಗೆ ಇಟ್ಕೊ ಇಲ್ಲಿ ಒಂದನ್ನ ಒಂದನ್ನ ಹಂಗೆ ಇಟ್ಕೊಳಮ್ಮ. ನೀನು ರಪ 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 ಅಂತ ಬಡ್ದು ಬಿಡ್ಬೇಡ. ಕಮ್ಮಿ ಗಲೀಜಾಗಿಲ್ಲ ನೋಡಲಿ. ಸುಮ್ಮನಿರ
ಇಲ್ಲಿ ಇದು ಈ ಮುಚ್ಚು ಅಂತಿಲ್ಲ, ಸುಮ್ಮನೆ.
ನೋಡಲಿ. ಹಿಂಗೆ ಕಟ್ಟಾಕ್ಬಿಡ್ಬೇಕು, ಹಿಂಗೆ ಹಿಂಗೆ ಕಟ್ಟಾಕ್ತೀನಿ ತಡಿ. ಈಗ ಈಗ ಹೋದ್ರು, ಈಗ ಹೋದ್ರು ಹೋದ್ರು ಈಗ. ಹ್ಞೂ, ಎತ್ತನಿ ಆ ಕಡೆ ಕೊಡ್ತಾನೆ. ಸುಮ್ಮನಿರಮ್ಮ, ನೋ ವಾಸನೆ ಹೊಡಿತಾ ಕೂತಿದ್ದೀರಾ. ನೀ ಅದಕ್ಕೆ ಮೂರು ಮೂರು ಶಾಂಪ್ ಹಾಕಿದ್ರು ಕ ಇಲ್ಲಿ ನೋಡನಿ, ಈಗ ಒಂಚೂರು ನೊರೆ ಬರ್ತೈತೆ ಅಷ್ಟೇ.
ಏ ನೀರ್ ಹಾಕು ಸ್ವಲ್ಪ, ಡ್ರೈ ಇರುತ್ತೆ.
ಡ್ರೈನ ಈಗ ತಾನೇ ನೀರು ನಾನು ನೆನೆಸಿರ್ಲಿಲ್ಲ.
ವರ್ಷಕ್ಕೆ
ಹೊಸ ಟವಲ್ ಇಟ್ಟಿದ್ದೀನಿ, ಟವಲು. ಆಮೇಲೆ ಇದನ್ನ ಒಗ್ಯಕ್ಕೆ ಹಾಕ್ಬಿಡ್ರಿ. ಸುಮ್ಮನಿರೋ ಸುಮ್ಮನಿರೋ, ನೋಡೋಕ್ಕಾಯ್ತಿಲ್ಲ ನಿಂಗೆ ಪಾಪ.
ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಿತ್ತು ನೀರು.
ನಿನ್ನ ಹಾಕಿದ್ರೆ ಪ್ರೀತು ಹೆಂಗಿರುತ್ತೆ? ಸುಮ್ಮನಿರು, ನನಗೆ ನಿನ್ನ ಎಗರ್ಸ್ಬೇಡ. ಸುಮ್ಮನಿರೋ ಸುಮ್ಮನಿರೋ
ಅಮ್ಮ, ಇಲ್ಲಿ ಅಮ್ಮ, ಎದೆ ಹತ್ರ ಜಾಸ್ತಿ ಇದು ನಿದ್ದೆ ಮಾಡ್ತೈತಿ ಇದು.
ಸುಮ್ಮನಿರೋ ನೀನು.
ಕುಳ್ಳಮ್ಮನ ಸಪೋರ್ಟ್ ಬಂದ್ರೆ ಚೆನ್ನಾಗಾಗ್ಬಿಡುತ್ತೆ. ರೆಕ್ಕೆನೆ ಕಟ್ ಮಾಡಕ್ ಬಿಡ್ತಾರೆ ಗೊತ್ತಾ, ಆರ್ತವೆ ಅಂತ. ನೋಡಿಲಿ ಒಸಿ ಗಲೀಜಾಗಿದ್ದೀರೇನೋ ಇಲ್ಲಿ. ಸುಂದರ ಸುಂದರ, ನೀನು ಫ್ರೆಶ್ ಮಾಡ್ತಿದ್ದೀನಿ. ಈ ಮನೆಗೆ ಬಂದಾಗಿಂದ ಒಂದೇ ಸರಿ ಮಾಡಿರೋದು, ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳ ಮೇಲಾಯ್ತು.
ಎದೆ ಉಜ್ಜು.
ಏ ಉಜ್ತೀನಿ ತಡಿ, ಎಲ್ಲ ಕಡೆ ಉಜ್ಬೇಡವಾ.
ನಿದ್ದೆ ಮಾಡ್ತಾ ಇದ್ದಿದ್ದು ಅಮ್ಮ ಇಲ್ಲಿ.
ಹ್ಞೂ ಇನ್ನೊಂಚೂರು ನೀರು ಹಾಕವ, ಅದಕ್ಕೆ ಚಳಿ ಹಿಡ್ದಂಗಾಗುತ್ತೆ. ಹ್ಞೂ ಆಗೋಯ್ತಲ್ವ? ಇದು ತಿಕ್ಕ ಮಕ ಚೋಳದು
ಥೂ.
ಮೊದಲು ತಿಕ್ಕ ಯಾವುದು ಮುಖ ತಿಕ್ಕನೇ ಗೊತ್ತಾಗ್ತಿರ್ಲಿಲ್ಲ. ಈಗ ಏಯ್ ನಾವು ಮಕ್ಕಳು ಮಾಡಿಸ್ದಂಗೆ ಮಾಡಿಸ್ಬೇಕು. ಉಗುರು ಕಟ್ ಮಾಡಿಸ್ಕೊಂಬಿಡಪ್ಪಿ, ಗೆಬ್ರಾಗ್ತಿ ಎಲ್ಲಾರ್ಗು. ಹಾಂ ಹಾಯ್ ಹೇಳು, ಹಾಯ್ ಹೇಳು, ಸ್ನಾನ ಮಾಡ್ತಾ ಇದ್ದೀನಿ ಅನ್ನ. ಕೋಳಿಸ್ ಬಾತು ಇದು ಹಿಂಗೆ ಇಟ್ಕೊಳ್ತಾ ಇದ್ರೆ ರೆಕ್ಕೆನಾ
ನೀರ್ ಬೇಡ್ವಾ?
ನೋಡಮ್ಮ, ನೋಡ್ಲ ಎಣ್ಣೆ. ಹಾಂ ಕೊಯ್ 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 ಅನ್ನಂಗಿಲ್ಲ ನೀನು. ನೋಡಿ ಹೆಂಗ್ ಗಲೀಜು ಕೊಳೆ ಹೋಯ್ತಾ ಕೂತಿದ್ಯಾ ಅಂತ ನೋಡಲ್ಲಿ. ಇಲ್ಲ ಅಂತ ಗೊತ್ತಿಲ್ಲ ಅಂದ್ರೆ ನೋಡು, ಬಿಸಿ ಬಿಸಿಯಾಗಿ ಮಾಡಿಸ್ತಿಲ್ವಾ? ಸುಮ್ಮನೆ ಕುತ್ಕೋ. ಇಲ್ಲ ಇಲ್ಲ ನೀನು ಊಸಿ.
ಊದಿ ಉಜ್ಜು, ಕೊಳೆ ಬಿಟ್ಟೋಗಿರುತ್ತು.
ಸೀ ಕೊಳೆ ಇಲ್ಲ. ಆಯ್ತು, ಸುಮ್ಮನೆ ಸುಮ್ಮನೆ. ಬೇಡ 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 ಬೇಡವೇ ಬೇಡ ಬೇಡವೇ ಬೇಡ. ಆಯ್ತಾಯ್ತು, ಇನ್ನೊಂದು ಜಗ್ಗು ಇನ್ನೊಂದು ಜಗ್ಗು. ಹ್ಞೂ ಆಯ್ತು ಕಣವ.
ಫ್ರೆಶ್ ಆಗ್ಬಿಟ್ಟೆ ಪಾಪ.
ಈಗ ಪಟ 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 ಅಂತ ಹೋದ್ರು ಬಿಡಿ ಈಗ. ಸಾಕಣಮ್ಮ,
ಇನ್ನೊಂದು ಚೊಂಬ ಹಾಕ್ಬಿಡು ಸಾಕು ಲಾಸ್ಟ್. ಶೋ.
ನಿದ್ದೆ ಬರ್ತೈತವ ನೋಡು, ಕಣ್ಣು ಮುಚ್ಬಿಡ್ತು. ಮತ್ತು ಇಲ್ಲೇ ಅನ್ಸುತ್ತೆ ಅವಕ್ಕೆ ಹಿಂಗಂದ್ರೆ. ಪಾಪ ಏನು ಲೈನ್ ನೋಡನಿ, ಎಷ್ಟು ತೆಳು ಐತೆ ಅಂತ, ಎಷ್ಟು ಟ್ರಾನ್ಸ್ಪರೆಂಟ್ ಐತೆ.
ಕಣ್ಬಿಡು ಪಾಪ.
ಪ್ರಿಯಾ ನಿನಗೆ ವರ್ಷ ಅಮ್ಮ, ಇಲ್ಲಿ ಟವಲ್ ಇಟ್ಟಿದ್ದೀನಿ ಎತ್ಕೊಳ್ಳ. ಬಾಯ್ ಬಾಯ್. ಹಾಂ ಈಗ ಹೋದ್ರು ಹೋದ್ರು ಪಟ ಪಟ ಅಂತ ಹೋದ್ರು.
ಪಾಪ ನಿಂತ್ಕೊಳಕ್ ಶಕ್ತಿ ಇಲ್ಲ ಅಮ್ಮ ಈಗ.
ಈಗ ಶುರು ಆಯ್ತು ಈಗ.
ನಿದ್ದೆ
ಹಾಂ ಹೋದ್ರು ಈಗ, ಈಗ ಹೋದ್ರು, ರೆಕ್ಕೆ ಬಿಟ್ಟಿದ್ದೀನಲ್ಲ ಹೋದ್ರು.
ನಿದ್ದೆ ಮಾಡಿಸ್ತವ್ರೆ.
ಹಿಂಗ ಹಿಂಗ ಅನ್ನೋವ, ಇಲ್ಲಿ ಬೀಳ್ಸಂಗ ಅನ್ನೋ ಒದರುತ್ತೆ. ಹ್ಞೂ ಹಂಗೆ ಅನ್ನಮ್ಮ.
ಇಲ್ಲ ಬಿಡಮ್ಮ ಬಿಡಮ್ಮ, ಒದ್ರಲ್ಲ ಬಿಡಮ್ಮ.
ತಳ ಹ್ಞೂ ಹ್ಞೂ ವರ್ಷ ಅದ್ರಲ್ಲಿ ನೀಟಾಗಿ ಒಂಚೂರು ಇದು ಮಾಡ್ದಂಗೆ ಕೊಡವ ಇಲ್ಲಿಗ ಅದನ್ನ.
ಚೂ ಚೂ ಚೂ
ಯಪ್ಪ ಇದು ನೋಡು,
ಏಯ್ ಏಯ್ ವೈಟಿ.
ಇದು ವೈಟಿನಾ?
ಹಾ
ಶಾಂಪು ಕೊಡು, ಶಾಂಪು. ಮುಚ್ಚು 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 ಮುಚ್ಚು. ಆಯ್ತು ಸುಂದಿರ. ಓ ನೀನು ವೈಟ್ ಅಲ್ಲ ನೀನು. ಆಯ್ತು ಕಣವ, ಆಯ್ತು ಸುಂದಿರಪ್ಪಿ. ಏ
ಇರಿ, ನನ್ನ ಕೈಲೊಂಚೂರು ಶಾಂಪು ಐತೆ.
ಆಯ್ತು ಆಯ್ತು ಆಯ್ತು, ಸುಂದಿರು ಸುಂದಿರು. ನಾವು ವೈಟ್ ಏನೇ ಚಂದ.
ಇಲ್ಲಪ್ಪ
ಓ ನಿದ್ರೆನ ಚಿನ್ನಮ್ಮ.
ನಿದ್ದೆ.
ಇದಂತೂ ಹತ್ಕೊಂಡ್ಬಿಟ್ರೆ ಇಳಿತಾನೆ ಇರ್ಲಿಲ್ಲ ಪಾಪ ಕೆಳಗಡೆಗೆ. ಈಗ ಒಳ್ಳೆ ಯಾವ್ದನ್ನೂ ಕಂಡುಹಿಡಿಯಕ್ಕಾಗಲ್ಲ. ತಿಕ್ಕ ಉಜ್ತಾ ಇರೋದು, ನಿದ್ದೆ ಬರ್ತಾ ತಿಕ್ಕ ಉಜ್ತಾ ಇರೋದು ಕೇಳಲಿ.
ಚಿನ್ಮರಿ, ಅಯ್ಯೋ ಏ ಕಣ್ಣು ಕಣ್ಣಿಗೆ ಇದಾಗ್ತೈತಮ್ಮ ಅದಕ್ಕೆ. ಇಲ್ಲಮ್ಮ, ಮುಖಕ್ಕೆ ನೀರು ಹಾಕ್ತೀನಿ.
ಬಿಡು ಬಿಡು, ಹಾಕು ನೀರು.
ಇಲ್ಲ ಪಾಪ,
ಕಾಲ್ಗಳಂತೂ ಹೆಂಗವೆ ಅಂದ್ರೆ ಮನೆ ಅಷ್ಟು ಬೆಳ್ಳಗೈತೆ ಕಾಲ್ಗಳು ಮಾತ್ರ, ರೆಕ್ಕೆ ಮಾತ್ರ ಹುಸಿ ಗಲೀಜಿ.
ಸಾಕು ಬಿಡಿ,
ತಡೆಯೋ
ಸಾಕು ಬಿಡಮ್ಮ.
ಸಾಕು ಬಿಡಮ್ಮ ಪಾಪ.
ಅಯ್ಯ,
ತಡಿಯವ. ಇವು ಇಲ್ಲಿ ನೋಡಿಲಿ ಹೆಂಗ್ ಕೆಂಚ್ ಕೆಂಚ್ಕಾಗ್ಬಿಟ್ಟೈತೆ ಕೊಳೆ ಕೊಳಗೆ. ಹಾಕ ಬೇಗ.
ಆಯ್ ಪಾಪಮ್ಮ.
ತಲೆ ತಲೆಗೆ ಹಾಕೋ ಕೇಳಿ ತಲೆಗೆ.
ಅಪ್ಪಿ ನಿಂಗೆ ಸೀಮಂತನೂ ಮಾಡ್ತೀನಿ ಮಗ್ನೆ, ನೀವು ಮೊಟ್ಟೆ ಇಡಕ್ಕೆ ಶುರು ಮಾಡಿದ್ಮೇಲೆ. ನಮ್ಮ ಕೋಳಿಗೆ ಸೀಮಂತ ಅಂತ, ಸೀಮಂತ ಸೀಮಂತ.
ಏ
ನೋಡಿಲಿ ಹೆಂಗೆ ನಮ್ಮ ಕೋಳಿ, ಚಿನ್ನಿ ಕೋಳಿ ಮರಿ ಇದು. ಬಂಗಾರಿ ನಿದ್ದೆ ಮಾಡ್ತಿದೀವೋ ಚಿನ್ನಿ ಇಲ್ಲಿ? ಓಯ್ ನಿದ್ದೆ ನಮ್ಮ ಮಗ್ನ.
ನಿದ್ದೆ.
ಸಾರಿ ಚಿನ್ನಮ್ಮ, ನೀವು ಒಂದೂವರೆ ತಿಂಗಳಾಗಿತ್ತು ಸ್ನಾನ ಮಾಡಿ. ಬಂಗಾರಿಗಳು ನಮ್ದು ಮುದ್ದು. ಹೊಸ ವರ್ಷಕ್ಕೆ ನಮ್ಮ ಚಿನ್ನಿಗಳು ಫ್ರೆಶ್ ಆಗ್ಬಿಟ್ಟವೆ ಹೊಸ ವರ್ಷಕ್ಕೆ.
ಫ್ರೆಶ್ ಫ್ರೆಶ್.
ಇಲ್ಲಪ್ಪ, ಬರೀ ಮಾಂಸಖಂಡಗಳೇ ಕಾಣಿಸ್ತಾ ಕೂತೈತೆ ಚಿನ್ನಿಗಳ, ರೆಕ್ಕೆ ಪಕ್ಕ ಏನು
ನೀರು ಹಾಕ್ತೀನಿ.
ಹಾಕೋ ಜಾಸ್ತಿನೇ ಒಂಚೂರು.
ಏ ಒಂದೊಂದು ಜಗ್ಗಿ ಆಗ್ತಾ ಇರೋದು.
ಬಂಗಾರಿ ಶವರಲ್ಲಿ ಮಾಡ್ತೀವಿ ಚಿನ್ನ, ಶವರಲ್ಲಿ ಸ್ನಾನ ಮಾಡ್ತೀವಿ ಮಗ್ನೆ ಬಂಗಾರಿ.
ಚಿಕ್ಕೂರಲ್ಲಿ ಭಯ ಆಗೋದು, ಇವಾಗೇನು ಅನ್ನಿಸ್ತಿಲ್ಲ.
ಹ್ಞೂ ಆದ್ರೂ ನಡುಗ್ತಾವೆ ಪಾಪ.
ಹಾ
ಬಿಸಿನೀರೇ ಮಾಡಿಸ್ತಾ ಇರೋದು ಹೋಗಿದ್ರೆ. ಹಾಂ ಆಯ್ತು, ಈಗ ಒದ್ರು ಬಿಡು, ಈಗ ಒದ್ರು ಬಿಡು, ಪಟ ಪಟ ಅಂತ ಒದ್ರು ಬಿಡವ.
ಎಲ್ಲಪ್ಪ, ಇಳಿಸಿ ಇಳಿಸಿ ಒದ್ರುತ್ತೆ. ಹಾ ಒದ್ರಪ್ಪ
ಆ ಕಡೆ ಹೋಗು, ನೀರೆಲ್ಲ ಆರುತ್ತೆ. ಒದ್ರವ ಒದ್ರು,
ಒದ್ರು ಪಾಪ.
ನಾನೇ ಒದ್ರತಿದ್ದೀನಿ ಬಿಡು.
ಹಾ ಏ ಒದ್ರತಿತ್ತು, ಒದ್ರುತ್ತೆ ಬಿಡು.
ಹ್ಞೂ ಒದ್ರವ ಒದ್ರವ.